ನೋಡಿ, ಇಲ್ಲಿ ನಾನು ಇದು ಬಜ್ಜಿ ಮಾಡ್ತಾಯಿದ್ದೀನಿ. ಮಳೆ ಬರ್ತಾಯಿದೆ ಹೊರಗಡೆ. ಸೊ ಸಾಯಂಕಾಲ ತಿನ್ನಬೇಕಂತ ಅನ್ನಿಸ್ತು, ಅದಕ್ಕೆ ಬಜ್ಜಿ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಿ, ನಮ್ಮ ಚಿಕ್ಕ ಮನೆಯೊಳಗೆ ಒಂದು ಚಿಕ್ಕ ಪಾತ್ರೆಯಲ್ಲಿ ತುಂಬ ರುಚಿ ರುಚಿಯಾದಂತಹ ಬಜ್ಜಿ ನೋಡ್ತಾ ಇದ್ದೀರಿ. ಇದು ನನಗೂ ಕೂಡ ಇಷ್ಟ. ಸೊ ಇಲ್ಲಿ ಕರೆದಿದ್ದಾರೆ ನೋಡಿ, ಬಜ್ಜಿ ಈ ಥರ ಆಗಿದೆ. ನೀವು ಕೂಡ ಮನೆಯಲ್ಲಿ ಮಳೆ ಬರ್ತಾಯಿದ್ರೆ ರುಚಿ ರುಚಿಯಾದ ಬಜ್ಜಿ ಮಾಡಿ ತಿನ್ನಿ, ತುಂಬ ಒಳ್ಳೆಯದು. ಹೋಟೆಲ್ ತಿನ್ನೋಕ್ಕಿಂತ ಹೊರಗೆ, ಅಂದರೆ ಹೋಟೆಲ್ ಅಥವಾ ಹೊರಗೆ ತಿನ್ನೋಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಕೂಡ ಖುಷಿ ಆಗುತ್ತೆ. ಸೊ ನೋಡ್ತಾಯಿದ್ರಿ, ಇಲ್ಲಿ ಬೇಯ್ತಾ ಇದೆ, ನೋಡ್ತಾ ಇರ್ಬೋದು. ಬಜ್ಜಿ ತುಂಬ ಚೆನ್ನಾಗಿದೆ ನೋಡಿ, ಅಷ್ಟಾಗಿ ಬೇಯ್ತಾ ಇದೆ. ಒಂದು ನೋಡೇ ಬಿಡೋಣ ಹೇಗಿದೆ ಅಂತ. ನೋಡಿ ಬಜ್ಜಿ, ವಾವ್, ಎಷ್ಟು ಬಿಸಿ ಇದೆ ನೋಡಿ. ಒಳಗೆ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ, ಎಷ್ಟು ಚೆಂದ ಬೇಯ್ದಿದೆಯಲ್ವ. ತಿಂದೇ ಬಿಡೋಣ ಹೇಗೆ ಇದೆ ಅಂತ ಹೇಳ್ಬಿಡ್ತೀನಿ ನಿಮಗೆ. ಸೂಪರ್.